ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ನೈಮಿಷಾರಣ್ಯದ ಬಗ್ಗೆ ತಿಳ್ಕೊಳ್ಳೋಣ. ಇದು ಲಕ್ನೋದಲ್ಲಿ ಇರುವಂಥ ಒಂದು ಊರು. ಪೌರಾಣಿಕತೆಗೆ ನಂಟು ಹಾಕ್ಕೊಂಡಿರೋವಂಥ ಊರು ಅಂದರೆ ತಪ್ಪಾಗಲ್ಲ. ಯಾಕೆ ಅಂದರೆ ಇಲ್ಲಿ ಸತ್ಯನಾರಾಯಣ ಪೂಜೆ ಫಸ್ಟ್ ಸ್ಟಾರ್ಟ್ ಮಾಡಿದ್ದೇನೆ ಇಲ್ಲೇ ಅಂತೆ. ಇಲ್ಲಿ ತುಂಬ ಋಷಿ ಮುನಿಗಳೆಲ್ಲ ಇಲ್ಲಿ ತಪಸ್ಸು ಮಾಡಿದಾರಂತೆ. ಅಷ್ಟು ಪವಿತ್ರ. ಕಶ್ಯಪ ಋಷಿ, ಆಮೇಲೆ ನಮ್ಮ ಮಹಾಭಾರತ ವೇದವ್ಯಾಸರು, ವ್ಯಾಸಗದ್ದಿ ಅಂತಲೇ ಇದೆ. ಹಾಗೆ ತುಂಬ ಒಳ್ಳೊಳ್ಳೆ ಒಳ್ಳೊಳ್ಳೆ ಪ್ಲೇಸ್ಗಳು ಈ ನೈಮಿಷಾರಣ್ಯದಲ್ಲಿ ಇದೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಒಟ್ಟಿನಲ್ಲಿ ಇಲ್ಲಿ ಒಂಥರ ಸ್ಪಿರಿಚುಯಾಲಿಟಿಗೆ ಪ್ರಾಮಿನೆನ್ಸ್ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಈ ಪ್ಲೇಸು. ನೋಡಿ, ಇಲ್ಲಿ ದೊಡ್ಡ ಸತ್ಯನಾರಾಯಣ ವಿಗ್ರಹನೇ ಅಷ್ಟು ಚೆನ್ನಾಗಿದೆ. ಇಲ್ಲೇನೆ ಮೊದಲು ಹೀಗೆ ಸತ್ಯನಾರಾಯಣ ಪೂಜೆ. ಹಾಗಾಗಿ ಇಲ್ಲಿ ಎಲ್ಲರೂ ಅಲ್ಲಿ ಹೋಗ್ಬಿಟ್ಟು ಸತ್ಯನಾರಾಯಣ ಪೂಜೆ ಮಾಡಿದರೆ ತುಂಬ ವಿಶೇಷ ಅಂತ ಹೇಳಿ ಹೇಳ್ತಾರೆ. ಹಾ ನೋಡಿ, ಹಾಗಾಗಿ ಇಲ್ಲಿ ತುಂಬ ಜನ ಬಂದ್ಬಿಟ್ಟು ದಂಪತಿಗಳು ಈ ರೀತಿ ಸತ್ಯನಾರಾಯಣ ಪೂಜೆನ ಮಾಡಿಸ್ತಾ ಇರ್ತಾರೆ. ಅದೇ ಇಲ್ಲಿನ ಮೇನ್ ವಿಶೇಷ. ಹಾಗೆ ಇಲ್ಲಿ ಇದು ವ್ಯಾಸಗದ್ದಿ ಅಂತ, ವ್ಯಾಸ ಮಹರ್ಷಿಗಳು ಗಣಪತಿಯ ಜೊತೆಗೆ ಕೂತ್ಕೊಂಡ್ಬಿಟ್ಟು ಮಹಾಭಾರತದ ಇದನ್ನೆಲ್ಲ ಎಪಿಕ್ಕನ್ನು ಬರೆದಂಥ ಜಾಗ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಯಾರೇ ಆಗಲಿ ಹನ್ನೆರಡು ವರ್ಷ ತಪಸ್ಸು ಮಾಡಿದರೆ ಅವರಿಗೆ ಬ್ರಹ್ಮಲೋಕ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ತುಂಬ ಋಷಿ ಮುನಿಗಳು, ಕಶ್ಯಪ ಋಷಿ, ಹೀಗೆ ವೇದವ್ಯಾಸರು, ಹೀಗೆ ಎಲ್ಲ ಋಷಿಗಳು ಬಂದು ಇಲ್ಲಿ ಪ್ರ ತುಂಬ ವರ್ಷಗಳ ಕಾಲ ತಪಸ್ಸು ಮಾಡಿದಾರಂತೆ. ಹಾಗಾಗಿ ಅವ್ರದ್ದೆಲ್ಲ ಅವ್ರದ್ದು ವಿಗ್ರಹಗಳು, ಅವ್ರು ಎಲ್ಲಿ ತಪಸ್ಸು ಮಾಡಿದ್ರು ಆ ಪ್ಲೇಸಸ್ಸು ಎಲ್ಲ ಇಲ್ಲಿ ತುಂಬ ಇಂಪಾರ್ಟೆನ್ಸ್ ತಗೊಳುತ್ತೆ. ನೋಡಿ, ಇದಕ್ಕೆ ಚಕ್ರತೀರ್ಥ ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ ಇದು ಬ್ರಹ್ಮನಿಂದ ಬಂದಂಥ ಒಂದು, ಬ್ರಹ್ಮನಿಂದ ಸುದರ್ಶನ ಚಕ್ರ ಬಂದ್ಬಿಟ್ಟು ಇಲ್ಲಿಗೆ ಈ ಭೂಮಿಗೆ ಫಸ್ಟ್ ಬಿದ್ದು ಸು ವಿಷ್ಣುವಿನ ಸುದರ್ಶನ ಚಕ್ರಕ್ಕೆ ಸೇರಿಕೊಳ್ತು ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ ಇಲ್ಲಿ ಲಾರ್ಡ್ ವಿಷ್ಣುದೇ ಸುದರ್ಶನ ಚಕ್ರ ಬಿದ್ದು ಈ ರೀತಿ ಆಗಿದೆ ಪಾಂಡ್ ಅಂತ ಹೇಳ್ತಾರೆ. ಇನ್ನೊಂದು ಕತೆಗಳ ಪ್ರಕಾರ ಋಷಿಗಳೆಲ್ಲ ಬ್ರಹ್ಮನ ಹತ್ರ ಹೋಗಿ ಯಾವ್ದಾರೊಂದು ಒಳ್ಳೆ ಸೇಕ್ರೆಡ್ ಪ್ಲೇಸನ್ನ ತೋರಿಸು ಅಂದಾಗ ಆ ಚಕ್ರ ಕಳಿಸಿದಾಗ ಆ ಚಕ್ರ ಎಲ್ಲಿಗೆ ಹೋಗುತ್ತೋ ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ ಅಲ್ಟಿಮೇ ಅಂತ ಹೇಳಿದಾಗ ಅಲ್ಟಿಮೇಟ್ಲಿ ಅದು ಇಲ್ಲಿ ಬಂದು ನೈಮಿಷಾರಣ್ಯದಲ್ಲಿ ಬಿತ್ತು. ಅದಕ್ಕೋಸ್ಕರ ದೊಡ್ಡ ವಾಟರ್ ಪಾಂಡ್ ಆಯಿತು. ಅಲ್ಲಿ ಬಂದು ಯಾರು ಸ್ನಾನ ಮಾಡ್ತಾರೋ ಹಾಂ ಅವ್ರಿಗೆಲ್ಲ ತುಂಬ ಪುಣ್ಯ ಪ್ರಾಪ್ತಿ ಆಗುತ್ತೆ, ಎಲ್ಲ ಪಾಪಗಳು ಕಳೆಯುತ್ತೆ ಅಂತ. ಹಾಗಾಗಿ ಇಲ್ಲಿ ತುಂಬ ಜನ ಇಲ್ಲಿ ಬಂದು ಈ ನದಿನಲ್ಲಿ ಸ್ನಾನ ಮಾಡ್ತಾರೆ. ಇಲ್ಲಿ ಈ ಥರ ಸರಸ್ವತಿ, ಬ್ರಹ್ಮ ಅವರದ್ದೆಲ್ಲ ಕೊಳಗಳು ಸಹ ತುಂಬ ಚೆನ್ನಾಗಿದೆ.
ಗೊತ್ತಿಲ್ಲ. ಆಯಿತಾ ದೇವರೇ, ನೀವು ಸರಸ್ವತಿ ಇಬ್ಬರು ಒಟ್ಟಿಗೆ ಒಳ್ಳೇದು ಮಾಡಿ.
ಒಟ್ಟಿನಲ್ಲಿ ತುಂಬ ಸೇಕ್ರೆಡ್ ಪ್ಲೇಸ್ ಅಂತಲೇ ಹೇಳ್ಬೋದು ಇದನ್ನು.
ಮುಂದೆ ಇನ್ನೊಂದು ಜನ್ಮದಲ್ಲಾದರೂ ವಿಧಿ.
ಸಿಕ್ತಾ ನಿಮಗೆ? ಸಿಕ್ತಾ ಬಿಸ್ಕೆಟ್ ಎಲ್ಲರಿಗೂ? ಹಾಂ.
ಮತ್ತು ನೋಡಿ, ಇದು ಗೋಮತಿ ನದಿ. ಇದು ಉತ್ತರ ಪ್ರದೇಶದಲ್ಲಿ ಹರಿಯೋದು. ಲಕ್ನೋ ಹತ್ರನೇ ಇದು ಸಹ. ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋ, ಲಕ್ನೋ ಹತ್ರನೇ ಇದು ಸಹ ಇದೆ. ಇದು ಇಡೀ ಇಂಡಿಯಾದ ಐದು ಮೇನ್ ರಿವರಲ್ಲಿ ಇದು ಸಹ ಒಂದು ಅಂತ ಕರೆಸ್ಕೊಳ್ಳುತ್ತೆ. ಇಲ್ಲಿ ಮೂವತ್ತ್ಮೂರು ಕೋಟಿ ದೇವದೇವತೆಗಳು ಈ ನದಿ ಕಿನಾರೆಯಲ್ಲಿ ತಪಸ್ಸು ಮಾಡಿದಾರಂತೆ. ಶಿವಪುರಾಣದ ಪ್ರಕಾರ ಗೋಮತಿ ನದಿಗೆ ಇಲ್ಲಿ ಇದ್ದುಬಿಟ್ಟು ಜನರಿಗೆಲ್ಲ ಕಾಪಾಡಲಿಕ್ಕೆ ಶಿವನೇ ಆದೇಶ ಕೊಟ್ಟಿದ್ದಾನೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸೊ ಆದಿ ಗಂಗಾ ಅಂತಲೂ ಹೇಳಿ ಕರೀತಾರೆ. ಆಮೇಲೆ ಪಂಚ ಪಾಂಡವರು ಸಹ ಅಲ್ಲಿ ಐದು ಗುಂಬಸ್ ಕಾಣ್ ಥರ ಕಾಣುತ್ತಲ್ಲ, ಅದು ಅವ್ರ ಮನೆಗಳು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅಲ್ಲೆಲ್ಲ ಬರ್ಕೊಂಡಿದೆ ಆ ರೀತಿಯೇ. ಈ ರೀತಿ ಪ್ರಮುಖ ಇದು ಹನುಮಾನ್ ಗದ್ದಿ ಅಂತಲೂ ಹೇಳ್ತಾರೆ ಅದಕ್ಕೆ. ಸೊ ನೋಡಿ, ಇಲ್ಲಿ ಇದೆ ಐದು ಪಾಂಡವರದ್ದು ಮ ಅವ್ರದ್ದು ಮನೆ ಥರ ಆಗಿತ್ತಂತೆ. ಸೊ ಇಲ್ಲೂ ಸಹ ಹಾಗೆ ಜನಗಳು ಬಂದು ನದಿಗೆ ಪೂಜೆ ಮಾಡಿ ಎಲ್ಲ ದೀಪ ಎಲ್ಲ ಹಚ್ಬಿಟ್ಟು ಹೋಗ್ತಾರೆ. ಹೀಗೆ ಮೂವತ್ತ್ಮೂರು ಕೋಟಿ ದೇವ ದೇವತೆಗಳು ಪೂಜೆ ಮಾಡಿರೋಂಥ ಈ ಕ್ಷೇತ್ರ ತುಂಬಾ ಪವಿತ್ರ ಆಗಿದೆ ಅಂತ ಅಂದ್ಕೋಬೋದು. ನೀವು ಖಂಡಿತ ಇಲ್ಲಿ ಉತ್ತರ ಪ್ರದೇಶ ಟ್ರಿಪ್ ಏನಾದ್ರು ಹೋಗಿದ್ರೆ ಮಿಸ್ ಮಾಡದೆ ನೈಮಿಷಾರಣ್ಯನ ಭೇಟಿ ಮಾಡಿ. Thank you.